ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಸಿಂಪಲ್ ಆ್ಯಂಡ್ ಯೂನಿಕ್ ಆಗಿರುವಂಥ ರೆಸಿಪಿ. ಏನಪ್ಪ ಯೂನಿಕ್ ಅಂದರೆ, ಮೊಸರೆಲ್ಲರೂ ಹೆಪ್ಪಾಕ್ತೀವಿ ರೀ, ಆದರೆ ಇಷ್ಟು ಗಟ್ಟಿಯಾಗಿರೋದು, ನೀರಿನ ಅಂಶ ಒಂದು ಸ್ವಲ್ಪ ಕೂಡ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಈ ಚಳಿ ಒಳಗೆ ಇಷ್ಟು ಗಟ್ಟಿ ಮೊಸರು ಹೆಂಗಪ್ಪ ಹೆಪ್ಪಾಕೋದು ಅನ್ನೋದು ನಾನಿವತ್ತು ತೋರಿಸ್ಕೊಡ್ತೀನಿ ಬರ್ರಿ. ಈಗ ನೋಡ್ರಿ, ನಾನು ಯಾವಾಗಲೂ ತೊಗೊಳ್ಳೋದು ನಂದಿನಿದು ಶುಭಮ್ ಹಾಲೇ ತೊಗೋತೇನೆ. ಇದನ್ನು ಹೆಪ್ಪಾಕ್ಲಿಕ್ಕೆ ಚಹಾ, ಕಾಫಿ ಎಲ್ಲದಕ್ಕೂ ನಾವು ಇದನ್ನೇ ಯೂಸ್ ಮಾಡೋದು. ಇದನ್ನು ಹಾಲು ಕಾಸಿದೆ, ಆದರೆ ಏನಾತ್ರಿ ಒಂಚೂರು ಬಿಸಿ ಆತ್ರಿ. ನಾನು ಒಂದು ಸ್ವಲ್ಪ ಕಾಯ್ಲಿಕ್ಕಿಟ್ಟು ಅದು ನಿಮಗೆ ತೋರಿಸೋದ್ರಾಗ ಕೆನಿಗಟ್ಟೆದು ನೋಡ್ರಿ. ಅಂದ್ಕೊಂಡು ನಾ ಏನು ಮಾಡಿದೆ, ಒಂಚೂರು ಆರ್ಲಿಕ್ಕೆ ಬಿಟ್ಟೆ. ಅಷ್ಟರೊಳಗೆ ಇಲ್ಲಿ ನೋಡ್ರಿ, ಇದೇನು ಪೇಪರ್ ಪ್ಲಾಸ್ಟಿಕ್ ಕವರ್ ಏನು ಕಟ್ ಮಾಡ್ತೇವಲ್ರಿ, ಫುಲ್ ಹಿಂಗೆ ನಡು ಸೈಡ್ ಕಟ್ ಮಾಡಿ ಅದನ್ನು ತುಂಡು ತೆಗಿಬಾರ್ದು ರೀ. ಈ ರೀತಿ ಅಟ್ಯಾಚ್ ಇರೋಂಗೆ ಮಾಡ್ಬೇಕು. ಹಾಂ ಬರ್ರಿ, ಈಗ ನೋಡ್ರಿ ಕರೆಕ್ಟ್ ಈಗ ಹಾಲಾಗ್ಯದ, ಅಂದ್ರೆ ಉಗುರು ಬೆಚ್ಚಗಾಗ್ಯದ. ಈಗ ನೋಡ್ರಿ, ನಾನು ಗುಂಡಿ ಆರಾಮ್ ಕೆಳಗೆ ಇಳಿಸಿ ಇಡ್ಲಿಕತ್ತೀನಿ. ಇಷ್ಟು ಬೆಚ್ಚಗಿರ್ಬೇಕ್ರಿ, ಬಿಸಿ ಇರಬಾರ್ದು. ಬಿಸಿ ಇತ್ತಂದ್ರೆ ನಿಮ್ದು ಮೊಸರು ಹುಳಿ ಆಗ್ಬಿಡ್ತದೆ. ಹಾಗಾಗಿ ಉಗುರು ಬೆಚ್ಚಗೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಒಳಗೆ ಬಟ್ಟೆ ಹಾಕಿದ್ರು ಕೂಡ ನಿಮಗೆ ಬೆಚ್ಚಗೆ ಹತ್ತದ, ಬಿಸಿ ಹತ್ತಂಗಿಲ್ಲ. ಆ ಟೈಪ್ ಇರಬೇಕಿದು ಹಾಲು. ಈಗ ನೋಡ್ರಿ, ಮೊಸರು ಎಷ್ಟು ತೊಗೊಂಡೇನು ನೋಡ್ರಿ, ನಾನು ಒಂದು ಎರಡೇ ಹನಿ ಎರಡೇ ಹನಿ ಮೊಸರು ತೊಗೋಬೇಕು. ಅದನ್ನು ಇದ್ರೊಳಗೆ ಕೈ ಆಡಿಸ್ಬಿಡೋಣಂತ. ಅದೇನು ಬೆಚ್ಚಗೆ ಹಾಲು ಮಾಡಿಟ್ಕೊಂಡೇವಲ್ಲ, ಅದ್ರೊಳಗೆ ಕೈ ಆಡ್ಸೋಣಂತ. ಚೆಂದಾಗಿ ಕೈ ಆಡಿಸ್ಬೇಕ್ರಿ ನೀವು. ಇದು ಅರ್ಧ ಲೀಟರ್ ಮೊಸರು ಅದ ಹಾಲು ಅದ ರೀ, ಇದಕ್ಕಾದರೂ ಇಷ್ಟೇ ಮೊಸರು ತೊಗೋಬೇಕು. ಒಂದು ಲೀಟರ್ಗಾದರೂ ಇಷ್ಟು ತೋರ್ಸೇನಲ್ರಿ, ಅಷ್ಟೇ ಮೊಸರು ತೊಗೋಬೇಕು. ಮೂರು ಲೀಟರ್ ನೀವು ಹೆಪ್ಪು ಹಾಕಿದ್ರು ಕೂಡ ಇಷ್ಟೇ ಮೊಸರಿಂದಾನೇ ಹೆಪ್ಪಾಕ್ರಿ, ಸೂಪರಾಗಿ ಆಗ್ತದೆ. ಚೆಂದಾಗಿ ಕೈ ಆಡಿಸ್ಬೇಕ್ರಿ, ಗಟ್ಟಿ ಮುಚ್ಚಿ ಇಡಬೇಕು. ಇದು ಭಾಳ ಇಂಪಾರ್ಟೆಂಟ್ ಅದ ರೀ. ಆಮೇಲೆ ಮೂರು ಮೂರಿಂದ ಮೂರುವರೆ ಅಥವಾ ನಾಲ್ಕು ತಾಸು ಬಿಟ್ಬಿಡ್ರಿ, ಇದು ನಿಮಗೆ ಮೊಸರು ರೆಡಿ ಆಗ್ತದೆ. ಬ್ಯಾಸಗಿ ಒಳಗಂತೂ ಮೂರು ತಾಸಿಗೆ ಕೊರ್ದಂಗೆ ಮೊಸರು ರೆಡಿ ಆಗ್ತದೆ. ಆಮೇಲೆ ನೋಡ್ರಿ, ಕೆನೆ ತೆಗೆದಿಟ್ಕೊಂಡೇನೆ. ಹಾಲಿನ ಮೇಲಿನ ಕೆನೆ ಎಲ್ಲ ನಾ ಈ ರೀತಿ ಫ್ರೀಝರ್ನಾಗ ತೆಗೆದಿಡ್ತೀನಿ. ಆಮೇಲೆ ಇದ್ರದ್ದು ಬೆಣ್ಣೆ ಮಜ್ಜಿಗೆ ಏನೇನು ಮಾಡೋದಿರ್ತದೆ ಮಾಡ್ತಿರ್ತೀನಿ. ಅದನ್ನು ನಾನು ನಿಮಗೆ ತೋರಿಸಿದೆ. ಇದ್ರದ್ದು ರೆಸಿಪಿ ಬೇಕಂದ್ರೆ ಕಮೆಂಟ್ನಾಗ ಬರೀರಿ. ಈಗ ಮೊಸರು ಹೆಪ್ಪಾಗಲಿಲ್ಲ ಅಂತಂದ್ರೆ ಏನು ಮಾಡ್ಬೇಕಂದ್ರೆ, ಈಗ ಮೂರು ತಾಸು ಆತು, ನಾಲ್ಕು ತಾಸು ಆತು, ಒಮ್ಮೊಮ್ಮೆ ಮೊಸರು ಹೆಪ್ಪ ಆಗೋದಿಲ್ಲ. ಅವತ್ತಿಗೆ ಏನು ಮಾಡ್ಬೇಕಂದ್ರೆ, ಅರ್ಧ ಆಗಿರ್ತದಲ್ಲ, ಅದನ್ನು ನೀವು ಗೋಧಿ ಹಿಟ್ಟಿನ ಡಬ್ಬಿ ಒಳಗೆ ಗಟ್ಟಿ ಮುಚ್ಚಿಟ್ಬಿಡ್ರಿ, ಬೇಗ ಹೆಪ್ಪಾಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡಿದ್ದೀರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ ಬರ್ತದಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೋಡ್ರಿ ಎಷ್ಟು ಚಲೋ ಆಗ್ಯದ ಮೊಸರು ಅಂತ. ಬ್ಯಾಸಿಗೆ ಒಳಗೆ ಮೂರು ತಾಸ್ನಾಗ ಹೆಪ್ಪಾಗ್ತದೆ, ಥಂಡಿಗಾಲ್ನಾಗ ನಾಲ್ಕರಿಂದ ಐದು ತಾಸ್ನಾಗ ಆಗ್ತದೆ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ನಮಸ್ಕಾರ.